ಮುಕ್ತೇಶ್ವರ ಶ್ರೀ ಕೆಡೆಂಚಿ ಮಹಾವಿಷ್ಣು ಕ್ಷೇತ್ರ ಬದಿಯಡ್ಕ ನೆತ್ತ ಶ್ರೀ ವಸಂತ ಪೈ ಬದಿಯಡ್ಕ ಮೇರಡ ರಡ್ಡು ಪಾತಿರ ಪಾತಿರಡು ಪಂದು ಭಿನ್ನೈತೊಂದೊಲ್ಲೆ.
ಬಹಳ ಒಂದು ಪುಣ್ಯದ ಕೆಲಸ ನಮಗೆಲ್ಲರಿಗೆ ಒದಗಿ ಬಂದಿದೆ. ಈಗಾಗಲೇ ಹೇಳಿದ ಹಾಗೆ ನಮ್ಮ ಹಿರಿಯವರು, ಪಿತೃಗಳು, ದೈವ ದೇವರ ಅನುಗ್ರಹ ಸಿಕ್ಕಬೇಕಾದರೆ ಪುಣ್ಯವಂತರಿಗೆ ಮಾತ್ರ ಸಾಧ್ಯ ಇದೆ. ಆ ಪುಣ್ಯವಂತರಿಗೆ ಸಾಧ್ಯ ಇರುವ ಆ ಸಮಯಕ್ಕೆ ಆ ಪುಣ್ಯಾತ್ಮಗಳು ಒಟ್ಟಿಗೆ ಕೂಡುವಾಗ, ಆ ತಾಳೆ ಆಗುವಾಗ, ಟ್ಯಾಲಿ ಆಗುವಾಗ ಸಮಯ ಬಂದಿದೆ, ಕಾಲ ಕೂಡಿ ಬಂದಿದೆ ಅಂತ ಹೇಳ್ತೇವೆ ನಾವು. ಈಗೆಲ್ಲ ನಾವೆಲ್ಲ ಪುಣ್ಯಾತ್ಮಗಳು, ಸಂಶಯವೇ ಬೇಡ. ಇದೆಲ್ಲ ಸಣ್ಣ ಕೆಲಸ ಅಲ್ಲ. ಎಷ್ಟೋ ಲಕ್ಷ ರೂಪಾಯಿ ಕೊಟ್ಟು ಸ್ಥಳ ತೆಗೆದು ಆ ಒಂದು ಪ್ರತಿಷ್ಠೆ ಎಷ್ಟೋ ದಿನದಿಂದ ಎಷ್ಟೋ ರಾತ್ರಿ ಹಗಲು ಮಾಡಿದ್ದು ಅಂತೇಳಿದ್ರೆ ಅದು ಸಣ್ಣ ಸಂಗತಿ ಅಲ್ಲ. ಆ ದೈವಗಳು, ಆ ನಾಗಗಳು, ಆ ಎಲ್ಲ ಹಿರಿಯರು ಕೂಡ ನಮ್ಮ ಒಳಗೆ ಬಿತ್ತಿದ್ದು ಈಗ ಮೊಳಕೆ ಬಂದು ಒಡೆಯಿತು. ಇವತ್ತು ಶುಭ ಮುಹೂರ್ತದಲ್ಲಿ ಪ್ರತಿಷ್ಠೆ ಆಯಿತು, ಮಹಾಪೂಜೆ ಆಯಿತು, ಪ್ರಸಾದ ಆಯಿತು, ನಾವೆಲ್ಲ ಧನ್ಯರಾದೆವು, ಸಂಪನ್ನರಾದೆವು. ಇನ್ನು ನಾಗನ ವಿಷಯ ಹೇಳಬೇಕಂತ ಹೇಳಿದರೆ ಅದು ಎಷ್ಟೋ ಉದ್ದ ಉಂಟು. ನಾಗ ಎಷ್ಟು ಉದ್ದ ಉಂಟು ಅದು ಸಾಧ್ಯ ಇಲ್ಲ, ಅಷ್ಟು ಕೂಡ ಉದ್ದ ಉಂಟು. ಭಗವಂತನ ಒಂದು ರೂಪವೇ ನಾಗ, ಏನು ಸಂಶಯ ಬೇಡ. ಎಲ್ಲರ ಒಳಗೆ ಕೂಡ ಅವನೇ ಕೂತ್ಕೊಂಡು, ಉದಾಹರಣೆಗೆ ನಾವು ಕುಂಡಲಿನಿ ಶಕ್ತಿ ಅಂತ ಹೇಳ್ತೇವೆ, ಮೂರುವರೆ ಸುತ್ತು ಮಡಚಿಕೊಂಡು ನಮ್ಮ ಎಲ್ಲರ ಒಳಗೆ ಕೂಡ ಕೂತ್ಕೊಂಡಿರುವುದು ನಾಗನೇ. ಅವ ಮೇಲಕ್ಕೆ ಹೆಡೆ ತೆಗೆದರೆ ಆಧ್ಯಾತ್ಮಿಕ ಜ್ಞಾನ ಅಥವಾ ನಮಗೆ ಒಳ್ಳೆಯ ಬೆಳಕು, ಅಲ್ಲೇ ಮಡಚಿದ್ರೆ ಅಜ್ಞಾನ, ಅಲ್ಲೇ ಲಂಗೈಕತೆ, ಮೇಲೆ ಹೋದರೆ ಉನ್ನತ, ಅಲ್ಲೇ ಮಲಗಿದ್ರೆ ನಮ್ಮ ಒಳಗೆ ಎಲ್ಲ ಕೂಡ. ಅದು ಮಾತ್ರ ಅಲ್ಲ, ನಾಗ ಮನುಷ್ಯನಿಗೂಡ ಹುಟ್ಟಿದ ಚರಿತ್ರೆ ಎಷ್ಟೋ ಉಂಟು.
ನಮ್ಮ ಕುಟುಂಬದಲ್ಲೇ, ಬಳ್ಳಮಠ ಕುಟುಂಬದಲ್ಲೇ 300 ವರ್ಷ ಮೊದಲು ನಮ್ಮ ಮನೆಯಲ್ಲೇ ನಾಗ ಹುಟ್ಟಿದ್ದಾನೆ. 8 ವರ್ಷವರೆಗಿದ್ದ ನಾಗಪ್ಪ ಅಂತೇಳಿ ಏಸು ನಾಗಪ್ಪ ಪೈ ಹೇಳಿದರೆ ಅದ್ಭುತ ಇದೆ. ಇತ್ತೀಚೆಗೆ ಒಂದು 10 ವರ್ಷದಲ್ಲಿ ತ್ರಿಶೂರಿನಲ್ಲಿ ಒಂದು ಕ್ರಿಶ್ಚಿಯನ್ ಮಹಿಳೆಗೆ ಕೂಡ ನಾಗ ಹುಟ್ಟಿದೆ. ಅದು ಮಾತ್ರ ಅಲ್ಲ, ಕಳಿಂಗ ಸರ್ಪ ಕೂಡ ನಾವು ಕಾಳಿಯ ರಾಕ್ಷಸನ ಮಗ ಕಳಿಂಗ ಸರ್ಪ, ಬೇರೆ ಯಾರಲ್ಲ. ಇದನ್ನೆಲ್ಲ ಚರಿತ್ರೆ ತೆಗೆದರೆ ಹೇಗೆಂದರೆ ಅದು ಕೂಡ ಮಾತ್ರ ಅಲ್ಲ. ನೋಡಿ, ಉದಾಹರಣೆಗೆ ನಾವು ವಾಸುಕಿ, ವಾಸುಕಿ ವಸ್ತು, ವಸತಿ, ವಾಸ್ತು, ನೋಡಿ ಎಲ್ಲರ ಕಿ ವಾಸುಕಿ. ಇನ್ನು ಆದಿಶೇಷ, ಆದಿಯೂ ಅವನೇ, ಶೇಷನೂ ಅವನೇ. ಭಗವಂತನ ಒಂದು ರೂಪವೇ ಅದು. ಅವ ರಾಮನಾಗಿ ಬರುವಾಗ ಲಕ್ಷ್ಮಣನಾಗಿ ಬಂದಿಯಾನೆ, ಇನ್ನು ಕೃಷ್ಣನಾಗಿ ಬರುವಾಗ ಬಲರಾಮನಾಗಿ ಬಂದಿಯಾನೆ. ಹರಿಗೆ ಯಾವತ್ತೂ ಎಸಿಯಲ್ಲಿ ಅಲ್ಲಿ ಅವನಲ್ಲೇ ಮಲಗುದವ ನೋಡಿ, ತಂಪಿನಲ್ಲಿ ಅಲ್ಲೇ ಅಲ್ಲಿ ಒಂದೇ ರೂಪ, ಎರಡು, ಒಂದು ನಾಣ್ಯದ ಎರಡು ಮುಖ ಇದ್ದ ಹಾಗೆ. ಇನ್ನೂ ಕೂಡ ನೋಡಬೇಕಾದ್ದು ಬಹಳ ವಿಷಯ ಉಂಟು. ಉದಾಹರಣೆಗೆ ಭಗವಂತ ಒಂದೊಂದು ಜನರಿಗೆ ಒಂದೊಂದು ಜೀವಕ್ಕೆ ಒಂದೊಂದು ಶಕ್ತಿ ಕೊಟ್ಟಿದ್ದಾನೆ. ಇರುವೆಗೆ ಸಿಹಿ ಆಗಿದ್ದದ್ದು ಎಲ್ಲಿ ಅಂತೇಳಿ ಗ್ರಹಣ ಮಾಡುವ ಶಕ್ತಿ ಕೊಟ್ಟಿದ್ದಾನೆ. ಗೆದ್ದಲಿಗೆ ಈ ಭೂಮಿಲಿರುವ ಒಳ್ಳೆ ಪ್ರಸಾದದಂಥ ಆ ಸ್ಮೃತಿಕೆಯನ್ನು ತಂದು ಚೆನ್ನಾಗಿ ಒಂದು ಹುತ್ತವನ್ನು ಕಟ್ಟಿ, ಯಾವುದೇ ಆರ್ಟಿಸ್ಟಿಗೆ ಯಾವುದೇ ಇಂಜಿನಿಯರಿಗೆ ಕೂಡ ಆಗದ ರೀತಿಯಲ್ಲಿ ಆ ಟೆಕ್ನಾಲಜಿ, ಅದರ ಒಳಗೆ ಬೆಳಕು, ಗಾಳಿ, ನೀರು ಬಾರದೆ ಎಲ್ಲ ರೀತಿಯಲ್ಲಿ ಮಾಡಿ ಹುತ್ತವನ್ನು ಕಟ್ಟುತ್ತಾನೆ. ಯಾಕೆ ಹುತ್ತವನ್ನು ಕಟ್ಟುತ್ತಾನೆ? ನಮಗೆ ಮನೆ ಉಂಟು, ಪಕ್ಷಿಗಳಿಗೆ ಗೂಡು ಉಂಟು, ಪ್ರಾಣಿಗಳಿಗೆ ಗುಹೆ ಉಂಟು. ಇವ ಭೂಮಿಯ ಅಧಿಪತಿ, ಇವನಿಗೆ ಭೂಮಿಯ ಆ ಸ್ಮೃತಿಗೆ ಮತ್ತೊಬ್ಬ ಕಟ್ಟಿಕೊಡಬೇಕು ಮನೆ. ಅಲ್ಲೂ ಕೂಡ ಚಂದ ಆರ್ಟಿಸ್ಟಿನಲ್ಲಿ ಒಳ್ಳೆ ಹುತ್ತ ಕಟ್ಟುತ್ತಾನೆ. ಆ ಹುತ್ತದಲ್ಲಿ ಯಜಮಾನ ಬರ್ತಾನೆ, ಹೀಗೆ ಹೀಗೆ ಆಗಿ ಬರ್ತಾನೆ. ಅಲ್ಲಿ ಹೋಗುವಾಗ ನೇರ ಹೋಗ್ತಾನೆ, ಅದರ ಒಳಗೆ ಹೋಗುವಾಗ ನೇರ ಹೋಗ್ತಾನೆ. ಯಾಕೆ ಅಂತ ಹೇಳಿದರೆ, ನಾವು ಲೌಕಿಕದಲ್ಲಿ ಹೊರೆ ಕೊರೆ ಆದರೂ ಕೂಡ ನನ್ನ ಕಾರ್ಯಕ್ಕೆ ಬರುವಾಗ ನೇರ ಬಾ ಅಂತೇಳಿ ತೋರಿಸುವ ಒಂದು ಪ್ರೊಸೆಸಿಂಗ್ ಅದು. ಸೀದಾ ಅದರ ಒಳಗೆ ಹೋಗುವಾಗ ಅವ ಹೀಗೆ ಮಾಡುವುದಿಲ್ಲ, ನೇರ ಹೋಗ್ತಾನೆ. ಗಮನಿಸಬೇಕು ಬಂಧುಗಳು, ನಾಗ ಅಂತ ಹೇಳಿದ್ರೆ ಸಣ್ಣ ಸಂಗತಿ ಅಲ್ಲ. ನಾಗಾರಾಧನೆ ಮೊದಲೇ ಆಗಿ ಇತ್ತಿಲ್ಲಿ ದೈವಗಳು. ಮತ್ತೆ ನೋಡಿ, ಪಿತೃ, ನಾಗ, ದೈವ, ಮತ್ತೆ ದೇವರು, ಈ ಮೂರು ಕೆಲಸ ಮಾಡದೆ ನೀವು ದೇವರಲ್ಲಿ ಹೋದರೆ ನಿಮಗೆ ಅಲ್ಲಿ ಸ್ಥಾನ ಇಲ್ಲ. ಮೊದಲು ತಂದೆ ತಾಯಿಯವರಿಗೆ, ಮನೆಯಲ್ಲಿರುವ ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ, ಅವರನ್ನು ನಾವು ನೋಯಿಸಬಾರದು. ಅವರ ಮನಸ್ಸಿನ ಒಳಗೆ ಕೂಡ ಏನೊಂದು ಇಂಥ ಮಗ ಹುಟ್ಟಿದನ ಅಂತೇಳಿ ಅವರ ಮನಸ್ಸಿನೊಳಗೆ ಹೇಳುವುದು ಬೇಡ, ಮನಸ್ಸಿನ ಒಳಗೆ ಕೂಡ ಆಗಲಿ ಕೂಡುದು. ಗುರು ಹಿರಿಯರಿಗೆ, ತಂದೆ ತಾಯಿಗಳಿಗೆ, ನಮ್ಮ ಕುಟುಂಬದ ಎಲ್ಲರಿಗೂ ಕೂಡ, ಅದೇ ರೀತಿ ಸಮಾಜದಲ್ಲಿ ಕೂಡ ಸ್ವಧರ್ಮವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಆರಾಧನೆ ವಿಧಿವಿಧಾನವನ್ನು ಪ್ರಾಮಾಣಿಕತೆಯಿಂದ ಮಾಡಬೇಕು. ಅನ್ಯ ಧರ್ಮದ ಆರಾಧನೆ ವಿಧಿಯನ್ನು ಕೂಡ ನಾವು ಪ್ರಾಮಾಣಿಕತವಾಗಿ ಗೌರವಿಸಬೇಕು.
ಕೇವಲ ನಮ್ಮದು ಮಾತ್ರ ಅನುಸರಿಸಿ ಸಾಲದು, ಅನ್ಯ ಧರ್ಮದವರನ್ನು ಕೂಡ ಸ್ವಧರ್ಮವನ್ನು ಅವರ ಆರಾಧನೆ ವಿಧಿಯನ್ನು ಕೂಡ ನಾವು ಗೌರವವಾಗಿ ಕಾಣಬೇಕು. ಇದು ಮನುಷ್ಯತ್ವ. ನಾವು ಇದನ್ನೆಲ್ಲ ಮಾಡಿಕೊಂಡು ಬಂದರೆ ಬಿತ್ತಿನ ಗುಣ ಬಿತ್ತಿಗೆ, ಬಿತ್ತಿನ ಕೇಡು ಬಿತ್ತಿಗೆ. ಇದೊಂದು ಬಿತ್ತಪ್ಪ, ಇದಕ್ಕೆ ಅನಾದಿ, ಇದಕ್ಕೆ ಒಂದು ಈ ಸರ್ತಿ ವಸಂತ ಪೈಗೆ ಬಂದು ಅಂತೇಳಿಲ್ಲ, ಇದು ಮೊದಲುಂಟು, ಆದಿ ಉಂಟು, ಮಧ್ಯ ಉಂಟು, ಅಂತ್ಯ ಉಂಟು. ಇನ್ನು ಕೂಡ ಎಷ್ಟೋ ಸಲ ಇದು ಒಂದು ಚೀಲ ಮಾತ್ರ, ಈ ಸರ್ತಿ ಒಂದು ಅಂಗಿ. ಬಹಳ ನಾವು ಜಾಗ್ರತೆ ಮಾಡಬೇಕು. ಮನುಷ್ಯ ಜನ್ಮ ಅಂತ ಹೇಳಿದರೆ ಅದು ಪರಮವೂ ಪವಿತ್ರವೂ ಶ್ರೇಷ್ಠವೂ. ಎಲ್ಲಿಯಾದರೆ ನಮ್ಮ ಮನೆಯಲ್ಲಿ ನಾವು ಸಾಕು ಪ್ರಾಣಿಯನ್ನು ಒಮ್ಮೆ ನೋಡುವ, ಕೊಟ್ಟ ಸಮಯಕ್ಕೆ ಕೊಟ್ಟದ್ದನ್ನು ನಕ್ಕಬೇಕು. ನಮಗೆ ಹಾಗೆಯೇ ಭಗವಂತ ನಮಗೆ ಹಾಗೆ ಕೊಟ್ಟದ್ದ. ನಮಗೆ ಇವತ್ತು ನೋಡಿ ಇಲ್ಲಿ ಪ್ರಸಾದ ಭೋಜನ, ದೇವಸ್ಥಾನಕ್ಕೆ ಹೋದರೆ ಅಥವಾ ಮನೆಯಲ್ಲಿ ಅಥವಾ ಫಾಸ್ಟ್ ಫುಡ್ಡಿನಲ್ಲಿ ಏನು ಬೇಕಾದರೂ ನಮಗೆ ಬೇಕಾದನ್ನು ತೆಗೆಯುವ ರೀತಿಯಲ್ಲಿ ಆ ಎರಡು ಪಾದವು ಎರಡು ಕೈ ಕೊಟ್ಲಲ್ಲ. ಇಂಥ ಕೆಲಸ ಮಾಡಲಿಕ್ಕೆ, ಪುಣ್ಯ ಕೆಲಸ ಮಾಡಲಿಕ್ಕೆಲ್ಲ ಒಳ್ಳೆ ಒಳ್ಳೆ ಪುಣ್ಯಕ್ಷೇತ್ರದಲ್ಲಿ ಹೋಗಿ ಆ ಪುಣ್ಯ ಕಾರ್ಯವನ್ನು ಮಾಡಿ ಆ ದೈವಿ ಸಂಪತ್ತನ್ನು ಸಂಪಾದನೆ ಮಾಡಲಿಕ್ಕಿರುವ ಎರಡು ಪಾದ ಎರಡು ಕೈ, ಬಾಕಿ ಎಲ್ಲ ನಾಲ್ಕು ಪಾದವೇ. ನಾವು ಕೆಲವೊಮ್ಮೆ ಹೇಳ್ತೇವೆ ಕಾರು ಬಾರು, ಓಹ್ ಇವನ ದೊಡ್ಡ ಕಾರು ಬಾರು, ಕಾರಿನಲ್ಲಿ ಬಾರಿನಲ್ಲಿ ಹೋಗ್ಲಿಕ್ಕಲ್ಲ, ಸೆಟ್ರು ಪಕ್ಕನೆ ಏನು ಗೆರಿಸಬೇಡಿ, ಕಾರಿನಲ್ಲಿ ಬಾರಿನಲ್ಲಿ ಹೋಗ್ಲಿಕ್ಕೆ ಇರುವುದಲ್ಲ ಇದು ಕಾರುಬಾರು. ಇದನ್ನೆಲ್ಲ ಹಿಂದಿನವರು ಎಷ್ಟು ಚೆನ್ನಾಗಿ ನಮಗೆ ಹಾಕಿದ್ದಾರೆ. ನಾವು ಎಲ್ಲಿಯಾದರೂ ಒಬ್ಬರು ನಾವು ಒಳ್ಳೆ ಸ್ನೇಹಿತರಾದ ನೋಡು, ಆ ಸ್ನೇಹಿತಾಗಲಿ ಏನೋ ಒಂದು ದಿನ ನಮಗೆ ಮಾತಾಡಲಿಕ್ಕೋ ನಮ್ಮ ಸಂಪರ್ಕದಲ್ಲಿ ಏನೋ ಮಾಡಲಿಕ್ಕೆ ಸ್ವಲ್ಪ ಏನೋ ತಲೆ ಬಿಸಿಯಲ್ಲಿ ಮಾತಾಡಲಿಕ್ಕೆ ಆಗಲಿಲ್ಲ, ಓ ಇತ್ತ ಪೈಗಳು ಮಲ್ಲ ಜನ ಅಂದು. ನಮ್ಮ ಹಿರಿಯರು ಎಷ್ಟು ಕಾಲ ಕಾಲ, ಈಗ ಏನೋ 800 ಹೇಳಿದರೆ 800 ಅಲ್ಲ, ಇದಕ್ಕೆ ಕಾಲಮಿತಿ ಇಲ್ಲ. ಎಷ್ಟು ಹಿರಿಯ ತಲೆಮಾರು ತಲೆಮಾರು ತಲೆಮಾರಿನಿಂದ ದೈವ ಆರಾಧನೆಗಳು ಆ ನಾಗಾರಾಧನೆಗಳು ಮಾಡಿಕೊಂಡು ಇವತ್ತು ನಾವು ಏನು ಮಾಡಲಿಲ್ಲದ್ರೆ ಏನಾಗಬಹುದು? ನಮ್ಮ ವ್ಯಕ್ತಿಯಲ್ಲಿ ಹೀಗಾದರೆ ಆ ದೈವಕ್ಕೆ ದೇವರಿಗೆ ಏನಾಗ್ಬೋದು? ಒಂದು ಹೂವನೆ ಮಾಡಿ ನೋಡಿದರೆ ಸಾಲದು. ಒಂದು ಕ್ಷಣ ನಾವು ಹಿಂದಕ್ಕೆ ತಿರುಗಿ ನೋಡಿದರೆ ಸಾಲದ, ಬೇರೆ ಏನು ಬೇಡ. ಬಹಳ ನಾವು ಜಾಗೃತೆ. ಮಾನವ ಜನ್ಮ ಅಂದರೆ ಅದು ಏನು ನೋಡಿ, ಎಲ್ಲ ಕಡೆಯಲ್ಲಿ ಅವ ಒಂದೊಂದು ರೋಮಕೂಪ ಅಂತ ಹೇಳಿದರೆ ಅದೆಲ್ಲ ನಮ್ಮ ಜನ್ಮ ಜನ್ಮಾಂತರದಲ್ಲಿ ಬರುವ ಒಂದೊಂದು ಕರ್ಮಫಲಗಳು, ಒಂದೊಂದು ರೋಮ ಕೂಡ ಅದನ್ನು ಹೇಳ್ತೇವೆ. ಓ ಅವನ ಎದೆಯಲ್ಲಿ ರೋಮ ಇಲ್ಲದವನು ನಂಬಬೇಡಿ ಅಂತ ಹೇಳ್ತಾರೆ ನೋಡಿ. ಇದೆಲ್ಲ ನೋಡಿ, ಇದು ಹಿಂದಿನಿಂದಲೇ ಒಂದು ಬಂದ ಇದು, ಅದು ಪ್ರೊಸೆಸಿಂಗ್. ಅದು ರೋಮ, ಒಂದೊಂದು ರೋಮ ಎಲ್ಲಿಯಾದರೆ ಕಾಲಿಗೂ ಕೈಗೂ ರೋಮ ಕೊಡ್ತಿದ್ರೆ ನಮ್ಮ ಅವಸ್ಥೆ ಏನಾಗಬಹುದಿತ್ತು? ಒಮ್ಮೆ ಚಿಂತನೆ ಮಾಡಿ ನೋಡುವ. ನಮ್ಮ ಈ ಎರಡು ಪಾದಕ್ಕೂ ಎರಡು ಕೈಗೂ ಎಲ್ಲಿಯಾದರೂ ರೋಮಗಳು ಉದ್ದಕ್ಕೆ ಬಂದು ಕೊಡ್ತಿದ್ರೆ ನಮಗೆ ಏನು ಮಾಡಲಿಕ್ಕೆ ಸಾಧ್ಯ ಇತ್ತು? ಭಗವಂತ ನಮ್ಮನ್ನು ಎಷ್ಟು ಯಾವ ರೀತಿಯಲ್ಲಿ ಇದನ್ನು ಏನು ಈ 360 ಎಲುಬಿನ ಒಂದು ಅಗ್ನಿಗುಂಡಲ್ವ ಇದು? ಯಾಕೆ 360 ಕೊಟ್ಟದ್ದು ನೋಡಿ? 36,000 ಶತಕೃತ ಮನುಷ್ಯನ ಈಗಿನ ಕಲಿಯುಗದಲ್ಲಿ ಆಯುಷು ಶತಕೃತ, 36,000 ರಾತ್ರಿ, 36,000 ಹಗಲು.
ಎಷ್ಟು ಚೆನ್ನಾಗಿ ನಮ್ಮ ಈ ಅಗ್ನಿಕುಂಡ ಆಗಿದೆ ಇದು. ಹಿಂದಿನ ಕಾಲದಲ್ಲಿ 360 ಇಟ್ಟಿಗೆ ಒಂದು ಅಗ್ನಿಕುಂಡ ಮಾಡಬೇಕಾದ್ರೆ 360 ಇಟ್ಟಿಗೆ. ಇವತ್ತು ಇಟ್ಟಿಗೆ ಲೆಕ್ಕ ಇಲ್ಲ, ಅದು ದೊಡ್ಡದು ಸಣ್ಣದು ಹೇಗೆ ಬೇಕಾದ್ರೆ ಆಗ್ತದೆ, ಸಿಮೆಂಟಿನ ಇಟ್ಟಿಗೂ ಆಗ್ತದೆ. ಮೊದಲೆಲ್ಲ ಹಾಗಿಲ್ಲ, ಮಣ್ಣಿನ ಇಟ್ಟಿಗೆ 360, ದೊಡ್ಡದಾದರೆ ಗಾತ್ರವನ್ನು, ಇಟ್ಟಿಗೆ ಗಾತ್ರವನ್ನು ದೊಡ್ಡದು ಮಾಡಬೇಕು. ಇವತ್ತು ಇದಕ್ಕೆ ಲೆಕ್ಕ ಮಿತಿ ಇಲ್ಲ. ಇದು ಒಂದು ಅಗ್ನಿಕುಂಡ, ನಾವು ಒಂದು ಕೂತ್ಕೊಂಡು ಹೇಳುವಾಗ ಕಾಣ್ತದೆ, ಬಿಸಿ ಇರುವುದು ಕಾಣ್ತದೆ. ಆದ ಕಾರಣ ನಾವೆಲ್ಲರೂ ಕೂಡ ಆದಷ್ಟು, ಯಾಕೆಂದರೆ ಇದೆಲ್ಲ ನಮಗೆ ಏನು ಈಗಾಗಲೇ ಹೇಳಿದಾಗೆ ಋಣ ಅನುಬಂಧ ರೂಪೇಣ ಪಶುಪತ್ನಿ ಇಲ್ಲ, ನಮಗೆಲ್ಲ ಒಂದು ಋಣ ಅಂದರೆ ಸಾಲ. ಭಗವಂತ 1 ರೂಪಾಯಿ ಕೊಟ್ಟರೆ 1 ರೂಪಾಯಿಯೇ ಕೊಡುವನಲ್ಲ. ಎಲ್ಲಿಯಾದರೂ 1 ರೂಪಾಯಿ ನಾವು ಭಕ್ತಿಯಿಂದ ಹಾಕಿದರೆ ಆ 1 ರೂಪಾಯಿಯೇ ಕೊಡುವನಲ್ಲ, ಸಹಸ್ರ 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 ರೂಪಾಯಿಯಾಗಿ ಕೊಡ್ತಾನವ. ಅದೇ ರೀತಿ ನಾವು ಸಾಲ ಏನಾದರೂ ಒಂದು ಬ್ಯಾಂಕಿಂದ ಸಾಲ ಪಡೆದುಕೊಂಡ್ರೆ ಆ ಸಾಲ ಪಡೆದುಕೊಂಡಷ್ಟೇ ಕಟ್ಟುವುದು. ಬಡ್ಡಿ ಕೂಡ ಸರಿ ಕಟ್ಟಲಿದ್ರೆ ಚಕ್ರ ಬಡ್ಡಿ. ಅದೇ ಪ್ರಕಾರ ಪಾಪವು ಪುಣ್ಯವು. ನಾವು ಮಾಡಿದ ಪಾಪ ಕೂಡ ಕೇವಲ ಮಾಡಿದಷ್ಟಕ್ಕೆ ಸಿಕ್ಕುವುದಲ್ಲ, ಬಡ್ಡಿ ಚಕ್ರ ಬಡ್ಡಿಯಾಗಿ ಸಿಗ್ತದೆ. ಪುಣ್ಯವೂ ಹಾಗೆ. ಇವತ್ತು ನಾವು 1 ರೂಪಾಯಿಗೆ ಕೂಡ 1 ರೂಪಾಯಿಯಾಗಿ ಸಿಕ್ಕುವುದಲ್ಲ. ಆದ ಕಾರಣ ನಾವು ಹೇಳುವುದಕ್ಕೆ ದೇವರಲ್ಲಿ ಏನು ಅದನ್ನು ಕೊಡು ಇದನ್ನು ಕೊಡಬೇಕೆಂದು ಹೇಳುವುದಲ್ಲ. ಅವ ನಿನ್ನ ಜ್ಞಾನ ಒಂದು ಕೊಟ್ಟು ಬಿಟ್ಟರೆ ಸಾಕು, ನಿನ್ನನ್ನು ಅರಿಯುವ ಒಂದು ಜ್ಞಾನ ಒಂದು ನಮಗೆ ಕೊಟ್ಟು ಬಿಟ್ಟರೆ ಸಾಲದು. ಅದರಲ್ಲಿ ಎಲ್ಲವೂ ಇದೆ. ಅದು ಆನೆಯ ಪಾದ. ಭಗವಂತ ನಮಗೆ ಬೇರೆ ಏನು ಬೇಡ, ಆ ಭಗವತ್ ಪ್ರಜ್ಞೆ, ಆ ದೈವ ಪ್ರಜ್ಞೆಯನ್ನು ನಮಗೆ ಒಂದು ಕೊಟ್ಟು ಬಿಟ್ಟರೆ ಸಾಲದು. ಆ ಕೊಡಬೇಕಾದ್ರೆ ಇಂಥ ಅಜೀರ್ಣವಾದ ದೇವಸ್ಥಾನ, ನಾಗ ದೇವಸ್ಥಾನ ಇದನ್ನೆಲ್ಲ ಮಾಡಿಕೊಂಡ್ರೆ ಆ ದೈವಿ ಸಂಪತ್ತನ್ನು ನಾವು ಶೇಖರ ಮಾಡ್ಬೋದು. ಇದು ನಮಗೆ ಇಲ್ಲಿ ಉಪಯೋಗ, ಹೋದಲ್ಲಿ ಉಪಯೋಗ, ವಾಪಸ್ಸು ಬರುವಲ್ಲಿ ಉಪಯೋಗ. ಇದು ಕೇವಲ ಇಲ್ಲಿಗೆ ಮುಗಿಯುವುದಲ್ಲ. ಇವತ್ತು ನಾವು ಮಾಡಿದ ಕೂಡಲೇ ಇದೀಗ ಇಲ್ಲಿಗೆ ಮುಗಿಯುವುದಲ್ಲ, ಇದು ಜನ್ಮ ಜನ್ಮಾಂತರದಲ್ಲಿ ಸಿಕ್ಕುವ ಉಪಯೋಗ. ಅದೇ ನಮ್ಮ ಬ್ಯಾಂಕಿನಲ್ಲಿಟ್ಟದೋ ನಮ್ಮ ಆಸ್ತಿಯೋ ಪಾಸ್ತಿಯೋ ಯಾವುದೂ ನಮ್ಮ ಒಟ್ಟಿಗೆ ಬರಲಿಕ್ಕಿಲ್ಲ. ಬರುವುದು ನಾವು ಮಾಡಿದ ಪುಣ್ಯವು, ನಾವು ಮಾಡಿದ ಪಾಪವು. ಬರುವಾಗ ಏನು ತರಲಿಲ್ಲ, ಹೋಗುವಾಗ ಏನು ತಗೊಂಡು ಹೋಗ್ಲಿಕ್ಕಿಲ್ಲ. ಆದರೆ ಇದು ಎರಡನ್ನು ನಾವು ತಗೊಂಡು ಹೋಗಿ, ಪಾಪ ಪುಣ್ಯವನ್ನು ತೊಳೆಯುವುದಿಲ್ಲ, ಪುಣ್ಯ ಪಾಪವನ್ನು ತೊಳೆಯುವುದಿಲ್ಲ. ಮಾಡಿದನು ಅನುಭವಿಸೇ ಸಿದ್ಧ. ಇದರಲ್ಲಿ ಯಾವುದೇ ಲೆಸ್ ಮೈನಸ್ ಇಲ್ಲ. ಈಗ ನಾವು ಇವತ್ತು ಆರಾಧನೆ ಮಾಡಿದ್ರು ಇದರದ್ದು ಉಪಯೋಗ ಆಗಬೇಕು. ಇನ್ನು ನಾನು ಹೋಗಿ ಬದಡ್ಕದಲ್ಲಿ ಹೋಗಿ ನಾನು ಸ್ವಲ್ಪ 4 ಸುಳ್ಳು ಹೇಳಿ ಏನಂದ್ರೆ ಅಪ್ರಾಣಿಕ ಮಾಡಿದರೆ ಅದನ್ನು ಅನುಭವಿಸಬೇಕು. ಲೆಸ್ ಇಲ್ಲ. ಬಹಳ ಜಾಗ್ರತೆ ಬೇಕು ಬಂಧುಗಳೇ. ನಾವು ದೈವ ದೇವರದು ಅದೇ ರೀತಿಯಲ್ಲಿ ಸಮಾಜದಲ್ಲಿ ಕೂಡ ನಾವು ಒಳ್ಳೆ ರೀತಿಯಲ್ಲಿ ಪ್ರಾಮಾಣಿಕ ಜೀವನ ನಡೆಸಬೇಕು. ಒಬ್ಬರ ಮನಸ್ಸಿನಲ್ಲಿ ದುಃಖ ಬರುವ ರೀತಿಯಲ್ಲಿ ನಾವು ಜೀವನವನ್ನು ನಡೆಸಬೇಕು. ಒಬ್ಬರ ಕಣ್ಣೀರು ನಮ್ಮ ಮತ್ತೊಬ್ಬನಿಗೆ ತಟ್ಟಿತೇ ತಟ್ಟಿತು. ಆದ ಕಾರಣ ನಾವೆಲ್ಲರೂ ಆ ಸತ್ಯ ಧರ್ಮ ಪ್ರಾಮಾಣಿಕತೆ ಜೀವನ ನಡೆಸುವಾಗೆ ಆ ದೈವ ಶಕ್ತಿಗಳು, ಈ ದೈವಶಕ್ತಿಗಳು ನಮಗೆ ಕಾಣಲಿಕ್ಕಿಲ್ಲ, ಎಲ್ಲ ನಮಗೆ ಅನುಭವಿಸಬಹುದು. ಒಂದೊಂದು ಕೂಡ ನಮಗೆ ಈಗ ಈಗ ಇಷ್ಟೆಲ್ಲ ಎಷ್ಟೋ ನೀವು ಮಾಡಿರ್ಬೋದು. ಇವತ್ತು ನಿಮಗೆ ಎಷ್ಟು ಈ ಕಾರ್ಯಕರ್ತರಿಗೆ ಎಷ್ಟು ಆನಂದ ಆಗಿದೆ.
ಅವರಿಗೆ ಯಾರಿಗಾದರೂ ಸನ್ಮಾನ ಉಂಟಾ? ಇವತ್ತು ನಮಗೆಲ್ಲ ಶಾಲು ಮೂಮೆಂಟು ಒಂದು ದಿನ ಬಂದವರಿಗೆ, ಇಲ್ಲಿ ರಾತ್ರಿ ಆಗಲು ಎಷ್ಟು ಬಂದವರಿಗೆ ಉಂಟಾ? ಆದರೆ ಅವರಿಗೆ ಸಂತೋಷ ಉಂಟು, ಆನಂದ ಉಂಟು ಮನಸ್ಸಿನಲ್ಲಿ, ಓಹ್ ನಮಗೆಲ್ಲ ಇಂಥ ಒಂದು ಸೇವೆ ಮಾಡಲಿಕ್ಕೆ ಆಯ್ತಲ್ಲ ಅಂತೇಳಿ. ಆದ ಕಾರಣ ನಾವು ಇದನ್ನೆಲ್ಲ ಮಾಡಿ ಸಂಪಾದನೆ ಮಾಡಬೇಕು. ನಮಗೆಲ್ಲರಿಗೂ ಕೂಡ ಆ ದೈವ ದೇವರು ಕಾಣದ ಶಕ್ತಿ, ಸತ್ಯ ಧರ್ಮ ಪ್ರಾಮಾಣಿಕ ಒಂದು ಜೀವನ ನಡೆಸುವ ಹಾಗೆ ಆ ದೈವಶಕ್ತಿಗಳು ಎಲ್ಲರಿಗೂ ಕೂಡ ಕೊಡಲಿ. ಅದೇ ರೀತಿಯಲ್ಲಿ ಭಗವಂತ ಆ ದೈವ ದೇವರುಗಳೆಲ್ಲ ಕೂಡ ನಮಗೆ ರಕ್ಷಣೆ ಮಾಡಲಿ, ರಕ್ಷಣೆ ಮಾಡಿ ನಮಗೆ ಆಶ್ರಯ ಕೊಟ್ಟು ನಮ್ಮನ್ನು ಉತ್ತರೋತ್ತರ ವೃದ್ಧಿ ಮಾಡಲಿ ಅಂತ ಹೇಳುತ್ತಾ ನಿಮಗೆಲ್ಲರಿಗೂ ಕೂಡ ವಂದನೆಗಳು, ಅಭಿನಂದನೆಗಳು, ಪ್ರಣಾಮಗಳು.